ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಎಲ್ಲರ ಚಿತ್ತ ಧರ್ಮಸ್ಥಳ ಕೇಸ್ನಲ್ಲಿ ಸದ್ಯ ಏನ್ ಬೆಳವಣಿಗೆ ಆಗ್ತಾ ಇದೆ ಅನ್ನೋದ್ರ ಕಡೆಗೆ ನೋಡ್ತಾ ಇದ್ದೀವಿ. ಪ್ರಮುಖವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸದನದಲ್ಲೇ ಒಂದು ಸ್ಪಷ್ಟೀಕರಣ ಕೊಟ್ಬಿಟ್ರು. ಯಾಕೆ ಉತ್ಖನನ ಸ್ಟಾಪ್ ಆಗಿದೆ, ತನಿಖೆ ಹೇಗ್ ಸಾಗ್ತಾ ಇದೆ, ಮುಂದಿನ ಹಂತಗಳಲ್ಲಿ ತನಿಖೆ ಹೇಗ್ ಸಾಗಬಹುದು ಅಂತ.
ಆರಂಭದಲ್ಲಿ ಇದು ಧರ್ಮಸ್ಥಳದಲ್ಲಿ ಹೀಗೆಲ್ಲ ಆಗಿದೆಯಾ ಅಂತ ಶುರುವಾದ ಪ್ರಕರಣ ಈಗ ಧರ್ಮಸ್ಥಳದ ವಿರುದ್ಧ ಏನೆಲ್ಲ ನಡೀತಾ ಇದೋ ಅನ್ನೋ ಚರ್ಚೆಯನ್ನ ಹುಟ್ಟು ಹಾಕಿದೆ. ಆದರೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಬಿಂಬಿಸಲು ಹೋಗಿ ಈಗ ಮತ್ತೊಂದು ಸಂಕಷ್ಟವನ್ನ ಧರ್ಮಸ್ಥಳದವರು ತಂದ್ಕೊಂಡ್ರ ಎಂಬಂತಾಗಿದೆ. ಹಾಗಾದ್ರೆ ಈಗ ಯಾರಿಗೆ ಏನು ಸಂಕಷ್ಟ ಶುರುವಾಗಿದೆ, ಏನೋ ಮಾಡಲು ಹೋಗಿ ಏನೋ ಆಯ್ತು ಅನ್ನೋ ಹಾಗೆ ಆಗಿರೋದು ಯಾಕೆ, ಈ ಎಲ್ಲವನ್ನ ಹೇಳ್ತೀನಿ. ಸಂಪೂರ್ಣ ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಎಸ್ ವೀಕ್ಷಕರೇ, ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ ಅಂತ ಬಿಂಬಿಸಲು ಈ ಪ್ರಕರಣದಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಕೇವಲ ಚಿನ್ನಯ್ಯನ ಬಂಧನ ನೆಪವಾಗಿ ಇಟ್ಕೊಂಡು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ. ಕ್ರಿಶ್ಚಿಯನ್ ಮಿಷನರಿಗಳು ಇದರ ಹಿಂದೆ ಇದ್ದಾರೆ. ಈ ಯೂಟ್ಯೂಬರ್ಗಳಿಗೆ ವಿದೇಶಿ ಹಣ ಬರ್ತಾ ಇದೆ. ಇದರ ಹಿಂದೆ ತಮಿಳುನಾಡಿನ ಕಾಂಗ್ರೆಸ್ ಸಂಸದ ಸಸಿಕಾಂತ್ ಸೆಂಥಿಲ್ ಇದ್ದಾರೆ ಅಂತ ಆರೋಪ ಕೂಡ ಮಾಡಲಾಯಿತು. ಆದರೆ ಈಗ ಯಾವ ಆರೋಪಕ್ಕೂ ಇದುವರೆಗೂ ಸಣ್ಣ ಸಾಕ್ಷಿ ಕೂಡ ಸಿಕ್ಕಿಲ್ಲ. ಜೊತೆಗೆ ಯಾರೊಬ್ಬರಿಗೂ ಈ ಆರೋಪಗಳಿಗೆ ಸಂಬಂಧಪಟ್ಟಂತೆ ನೋಟಿಸ್ ಕೂಡ ನೀಡಿಲ್ಲ. ಹೀಗಿರುವಾಗ ಹೀಗೆ ಷಡ್ಯಂತ್ರ ಅಂತ ಬಿಂಬಿಸಲು ಟೊಂಕ ಕಟ್ಟಿ ನಿಂತವರಿಗೆ ಈಗ ಅದೇ ಷಡ್ಯಂತ್ರ ಈಗ ಬ್ಯಾಕ್ ಫೈರ್ ಆಗ್ಬಿಟ್ಟಿದೆ. ಅದ್ಹೇಗಂದ್ರೆ, ಈ ಪ್ರಕರಣಗಳಿಗೆ ಮೂಲವಾದ ಸೌಜನ್ಯ ಪ್ರಕರಣ ಮತ್ತೆ ಎದ್ದು ನಿಲ್ಲುವ ಲಕ್ಷಣಗಳು ದೊಡ್ಡದಾಗಿ ಗೋಚರವಾಗ್ತಾ ಇದೆ. ಹೀಗಾಗಿ ಸಿಬಿಐನಿಂದ ತನಿಖೆಗೆ ಒಳಗಾಗಿ ನಂತರ ಬಂಧಿತ ಆರೋಪಿ ತನಿಖೆಗೆ ಒಳಗಾಗಿ ನಂತರ ಆರೋಪಿಯೇ ಅಲ್ಲ ಅಂತ ನ್ಯಾಯಾಲಯದ ತೀರ್ಪು ನೀಡಿರುವ ಸೌಜನ್ಯ ಪ್ರಕರಣ ಈಗ ಮತ್ತೆ ರೀಓಪನ್ ಆದ್ರೆ ಧರ್ಮಸ್ಥಳದಲ್ಲಿ ಸಾಕಷ್ಟು ಜನರಿಗೆ ಸಂಕಷ್ಟ ಎದುರಾಗಲಿದೆ. ಹೌದು, ಸೌಜನ್ಯ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆ ಕುಟುಂಬದ ಮೇಲೆ ಆರೋಪ ಇತ್ತು. ಈ ಮಾತನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯ ಕೂಡ ನಿನ್ನೆ ಹೇಳಿದ್ದಾರೆ. ಹೀಗಾಗಿ ಸೌಜನ್ಯ ಪ್ರಕರಣ ರೀಓಪನ್ ಆದ್ರೆ ಮೊದಲ ಸಂಕಷ್ಟ ಎದುರಾಗೋದೇ ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೆ. ಅದು ಅಲ್ಲದೆ ಪ್ರಕರಣದ ಸಂಬಂಧ ಈಗ ಮಂಡ್ಯ ಮೂಲದ ಮಹಿಳೆ ತಾನು ಪ್ರತ್ಯಕ್ಷ ಸಾಕ್ಷಿ ಅಂತ ಮುಂದೆ ಬಂದಿದ್ದಾರೆ. ಅಲ್ಲದೆ ಸೌಜನ್ಯ ತಾಯಿ ಕೂಡ ಬಂಧಿತ ಚಿನ್ನಯ್ಯನನ್ನ ಸುಳ್ಳು ಪತ್ತೆ ಪರೀಕ್ಷೆಗೆ ಒಳಪಡಿಸಬೇಕು, ಸೌಜನ್ಯ ಸಾವಿಗೆ ನ್ಯಾಯ ಸಿಗಲೇಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಈ ಕಡೆ ಧರ್ಮಸ್ಥಳ ಚಲೋ ಮಾಡಿದ್ದ ಬಿಜೆಪಿ ನಾಯಕರು ಸೌಜನ್ಯ ಮನೆಗೂ ಭೇಟಿ ನೀಡಿದ್ದಾರೆ. ಅಲ್ಲದೆ ಸೌಜನ್ಯ ಪ್ರಕರಣದ ಮರು ತನಿಖೆಗೆ ಆಗ್ರಹಿಸಿದ್ದಾರೆ. ಹೀಗಿರುವಾಗ ಸೌಜನ್ಯ ಪ್ರಕರಣ ರೀಓಪನ್ ಆದರೆ ವಿರೋಧ ಪಕ್ಷಕ್ಕೆ ಯಾವುದೇ ಆಕ್ಷೇಪ ಇರೋದಿಲ್ಲ. ಹೀಗಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಎಂದ ಹೊರಟ ಬಿಜೆಪಿ ಸೌಜನ್ಯ ಪ್ರಕರಣವನ್ನ ರೀಓಪನ್ ಮಾಡಿ ಅಂತ ಇರೋದು ವೀರೇಂದ್ರ ಹೆಗ್ಗಡೆ ಕುಟುಂಬವನ್ನ ಮತ್ತೆ ಸಂಕಷ್ಟಕ್ಕೆ ದೂಡಬಹುದು.
ಒಂದು ವೇಳೆ ಸೌಜನ್ಯ ಪ್ರಕರಣ ರೀಓಪನ್ ಆಗಿದ್ದೇ ಆಗ್ಬಿಟ್ರೆ ಹೊಸ ಸಾಕ್ಷಿಗಳ ಹೇಳಿಕೆ ಆಧರಿಸಿ ತನಿಖೆ ನಡೆಯಲಿದೆ. ಹೀಗೇನಾದರೂ ಆಯ್ತು ಅಂದ್ಕೊಳ್ಳಿ, dharmasthalakке ಸಂಬಂಧಿಸಿ ವಿವಿಧ ಕಡೆ ಕೆಲಸ ಮಾಡಿರುವ ಹಲವರ ವಿಚಾರಣೆ ನಡೆಯೋದು ಕೂಡ ಈ ಪ್ರಕರಣದಲ್ಲಿ ಫಿಕ್ಸ್. ಹೀಗಾಗಿ ಧರ್ಮಸ್ಥಳದ ಕೆಲವರಿಗೆ ದೊಡ್ಡ ಸಂಕಷ್ಟ ಎದುರಾಗಲಿದೆ. ಬಿಜೆಪಿ ಹೋರಾಟದ ಬಗ್ಗೆ ನಿನ್ನೆ ಖುದ್ದು ಸಿಎಂ ಸಿದ್ದರಾಮಯ್ಯ ಕೂಡ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಹೋರಾಟ ಯಾರ ಪರ, ಯಾವ ಪರ, ಧರ್ಮಸ್ಥಳದ ಪರವಾಗಿಯೋ ಅಥವಾ ಸೌಜನ್ಯ ಕುಟುಂಬದ ಪರವಾಗಿಯೋ ಅಂತ. ಹೀಗಾಗಿ ಧರ್ಮಸ್ಥಳದ ರಕ್ಷಣೆಗೆ ಬಂದ ಬಿಜೆಪಿ ಈಗ ಅದೇ ಧರ್ಮಸ್ಥಳದ ಧನಿಕರಿಗೆ ಸಂಕಷ್ಟ ತಂದಿರೋದು ಸುಳ್ಳಲ್ಲ. ಹೀಗಾಗಿ ಹೇಳ್ತಾ ಇರೋದು ಇದು ಏನೋ ಮಾಡಲು ಹೋಗಿ ಇನ್ನೇನೋ ಆದಂಗೆ ಆಗಿದೆ ಅಂತ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.